ನಾನು ಇದೇ ತಾಲೂಕ ಬೋಳೆಗಾಂವ್ ಗ್ರಾಮ, ಭಾಲ್ಕಿ ತಾಲೂಕಿನ ಬಸವರಾಜ್ ಬುಳ್ಳಾ. ನಾನು ಕಾಂಗ್ರೆಸ್ ಪಕ್ಷನಲ್ಲಿ ಸುಮಾರು ನಲವತ್ತೇಳು ವರ್ಷಗಳಿಂದ ಯುವ ಕಾಂಗ್ರೆಸ್ ಅಧ್ಯಕ್ಷನಾಗಿ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ, ಸ್ಟೇಟ್ ಸೆಕ್ರೆಟರಿಗಳಾಗಿ ಪಕ್ಷದಲ್ಲಿ ಸಂಘಟನೆಯಲ್ಲಿ ಕೆಲಸ ಮಾಡಿದ್ದೇನೆ. ಹಿಂದಿನ ಸರ್ಕಾರನಲ್ಲಿ ಕೆ ಎಸ್ ಆರ್ ಟಿ ಸಿಗೆ ವೈಸ್ ಚೇರ್ಮನ್ ಆಗು ಕೂಡ ಕೆಲಸ ಮಾಡಿದ್ದೇನೆ. ತಮಗೆಲ್ಲ ಗೊತ್ತಿದ್ದ ಹಾಗೆ ಬರುವ ಏಪ್ರಿಲ್ ಮೇ ತಿಂಗಳಲ್ಲಿ ಮತ್ತೊಂದು ಸಲ ಐತಿಹಾಸಿಕ ಲೋಕಸಭೆ ಚುನಾವಣೆ ಬರ್ತಾ ಇದೆ. ಸುಮಾರು ಹತ್ತು ವರ್ಷಗಳಿಂದ ಬಿಜೆಪಿ ಒಂದು ಧರ್ಮದ ಆಧಾರದ ಮೇಲೆ, ಸುಳ್ಳಿನ ಆಧಾರದ ಮೇಲೆ ಸರ್ಕಾರ ನಡೆಸ್ತಾ ಇದೆ. ನಮ್ಮ ನರೇಂದ್ರ ಮೋದಿಯವರು ಬಹಳ ಸುಳ್ಳಿನ ಸರ್ದಾರ್ ಅಂತ ಹೇಳಿ ಖ್ಯಾತಿಯಾಗಿದ್ದಾರೆ. ಮೇಕ್ ಇನ್ ಇಂಡಿಯಾ ಅಂದರು, ಜಗತ್ತಿನ ಇನ್ವೆಸ್ಟ್ಮೆಂಟ್ ತರ್ತೀವಿ, ಮೇಕ್ ಇನ್ ಇಂಡಿಯಾ ಮಾಡ್ತೀವಿ ಎಲ್ಲ ಅಂತ ಹೇಳಿದರು, ಅದು ಆಗಿಲ್ಲ. ರೈತರ ಆದಾಯ ದ್ವಿಗುಣ ಮಾಡ್ತೀವಿ ಅಂದರು, ಅದು ದ್ವಿಗುಣ ಹೋಗಿ ಉಲ್ಟಾ ಕಡಿಮೆ ಆಗಿದೆ. ಯಾವ ರೈತರ ಬೆಳೆಗಳಿಗೆ, ಧಾನ್ಯಗಳಿಗೆ ಬೆಲೆ ಇಲ್ಲ ಮಾರ್ಕೆಟ್ನಲ್ಲಿ, ಇನ್ಕ್ಲೂಡಿಂಗ್ ಸೋಯಾ ನೀವು ನೋಡ್ತಾ ಇದ್ದೀರಿ, ಕಬ್ಬು, ಬೆಲ್ಲ, ಸಕ್ಕರೆ ಹಿಂದೆ ಏನು ಹತ್ತು ಇಪ್ಪತ್ತು ವರ್ಷಗಳಿಗಿತ್ತು ಅದೇ ರೇಟ್ ಇದೆ. ಆದರೆ ಕಬ್ಬಣ, ಪೆಟ್ರೋಲು, ಸಿಮೆಂಟು, ಡೀಸೆಲು ಎಲ್ಲ ದುಬಾರಿ ಆಗಿದೆ, ಎರಡು ಪಟ್ಟು ಮೂರು ಪಟ್ಟು ಆಗಿದೆ. ರೈತರ ಬೆಳೆಗೆ ಸಿಗ್ತಾ ಇಲ್ಲ, ದ್ವಿಗುಣ ಎಲ್ಲಿಂದ ಮಾಡ್ತಾರೆ? ಎರಡು ಸಾವಿರ ನಾವು ಹುದ್ದೆಗಳನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದರು, ಹುದ್ದೆಗಳು ಕಳ್ಕೊಂಡಿದ್ದಾರೆ. ಏಕೆಂದರೆ ಯಾವ ಇಂಡಸ್ಟ್ರಿ ಬರಲಿಲ್ಲ.
ಅವೇನು ನೆಹರೂನ್ ಕಾಲದಲ್ಲಿ B H E L, Indian Oil Corporation, Air India, ಏನು B E L, H A L, ISRO ಏನು ಸ್ಥಾಪನೆ ಮಾಡಿದ್ರು ಅವೇ ಅದಾವ. ಇವರು ಉಲ್ಟಾ ಖಾಸಗೀಕರಣ ಮಾಡ್ತಾ ಇದ್ದಾರೆ. ರೈಲ್ವೆ ಲೈನ್ ಮಾಡ್ತಾ ಇದ್ದಾರೆ, ಏರ್ ಇಂಡಿಯಾ ಮಾರಾಟ ಮಾಡಿದ್ರು, ಬಹಳಷ್ಟು ಖಾಸಗೀಕರಣ ಮಾಡ್ತಾ ಇದ್ದಾರೆ. ಖಾಸಗೀಕರಣದಿಂದ ತುಳಿತಕ್ಕೆ ಒಳಗಾದ ವರ್ಗದವ್ರಿಗೆ ಬಹಳ ಕಷ್ಟ ಆಗುತ್ತೆ. ಯಾಕಂದ್ರೆ ಅವರು ಖಾಸಗಿಯವರು ಮೆರಿಟ್ ಮೇಲೆ ಜಾಬ್ ತಗೋತಾರೆ, ನೋ ರಿಸರ್ವೇಷನ್. ಆಮೇಲೆ ಹದಿನೈದು ಲಕ್ಷ ರೂಪಾಯಿ ಪ್ರತಿಯೊಬ್ಬರಿಗೆ ಅಕೌಂಟಿಗೆ ಹಾಕ್ತೇವೆ ಅಂದರು. ಕಾಂಗ್ರೆಸ್ನವರು ಪೂರ್ತಿ ಲೂಟಿ ಹೊಡೆದು ಸ್ವಿಸ್ ಬ್ಯಾಂಕ್ನಲ್ಲಿ ಹಣ ಇಟ್ಟಾರ ಅಂತ ಹೇಳಿದರು. ನಾನು ಬಂದ ಕೂಡಲೇ ತರ್ತೀನಿ ತಿಂಗಳು ಎರಡು ತಿಂಗಳು ಅಂತ ಹೇಳಿದರು. ಹೋಗ್ಲಿ, ಎರಡು ತಿಂಗಳು ಹೋಯ್ತು. ಒಂಬತ್ತು ವರ್ಷನಲ್ಲಿ ಯಾರ್ದು ಬೇಡ, ಒಬ್ಬ ಕಾಂಗ್ರೆಸ್ ಮನೆ ಅಕೌಂಟಲ್ಲಿ ತರಬೇಕಾಗಿತ್ತು. ಅಂದರೆ ಸಂಪೂರ್ಣ ಸುಳ್ಳು ಹೇಳೋದು, ಶುದ್ಧ ಸುಳ್ಳು. ಒಬ್ಬಂದು ಅಕೌಂಟ, ಏ ಈ ಒಬ್ಬ ಕಾಂಗ್ರೆಸ್ ಮನ್ ನೋಡ್ರಿ, ಒಂದು ಐ ಭಾಳ ಭಾಳ ಲಕ್ಷಾಂತರ ಕೋಟಿ ಅಂತ ಹೇಳಿದ್ರು, ಒಂದು ಐದು ಸಾವಿರ ಕೋಟಿ, ಒಂದು ಸಾವಿರ ಕೋಟಿ, ಐದುನೂರು ಕೋಟಿ, ನೂರು ಕೋಟಿ ಇಟ್ಟಾನ ನೋಡ್ರಿ ಸ್ವಿಸ್ ಬ್ಯಾಂಕ್ನಾಗ ಅಂತ ಹೇಳಿ. ಸಂಪೂರ್ಣ ಸುಳ್ಳ, ಯಾರೂ ಇಟ್ಟಿಲ್ಲ ಕಾಂಗ್ರೆಸ್ನವರು. ಕಾಂಗ್ರೆಸ್ನವರು ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟವ್ರು ಅವರು. ಅಲ್ಲಿ ಯಾಕೆ ಒಯ್ದಿರ್ತಾರೆ ದುಡ್ಡು, ಎಲ್ಲಿ ನಿಕ್ಲಕ್ ಜ ಇದಿಲ್ಲ. ಹಾಗೆ ಸುಳ್ಳಿನ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ಭಯದ ವಾತಾವರಣ ಇದೆ ದೇಶದಲ್ಲಿ. ದೇಶ ಸಮಗ್ರವಾಗಿ ಅಭಿವೃದ್ಧಿ ಆಗ್ಬೇಕಾದ್ರೆ ಮೊದಲು ಶಾಂತಿ ಇರಬೇಕು. ನೆಹರು ಆದ್ಮೇಲೆ ಮನಮೋಹನ್ ಸಿಂಗ್ ಅವರು ಅದೇನು ಎಕನಾಮಿಕ್ ಸ್ಟೆಬಿಲಿಟಿ ತಂದರು, ಏನು ಭದ್ರ ಬುನಾದಿ ಹಾಕಿದರು, ಜಿ ಎಸ್ ಟಿ ಅದ್ರ ಮೇಲೆ ನಡೀತಾ ಇದೆ. ಆಧಾರು, ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನಾ, ಇವು ಏನು ಹೊಸದೇನಾರು ಮಾಡಿದ್ ಬೇಕಲ್ಲ, ಅವೇ ಅವೇ ಕಾರ್ಯಕ್ರಮ. ಅದಕ್ಕೆ ದೇಶದಲ್ಲಿ, ಅದರಲ್ಲಿ ವಿಶೇಷವಾಗಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ನುಡಿದಂತೆ ನಡೆಯುವಂಥ ಸರ್ಕಾರ. ಚುನಾವಣೆ ಪ್ರಣಾಳಿಕೆಯಲ್ಲಿ ಎಷ್ಟು ಪ್ರಮುಖ ವಾಗ್ದಾನಗಳು ಮಾಡಿದರು, ಸಂಪೂರ್ಣವಾಗಿ ಕಾರ್ಯಗತ ಮಾಡಿದ್ದಾರೆ. ಜನ ಸಂತೋಷದಿಂದಿದ್ದಾರೆ, ಜನರಿಗೆ ಸರ್ಕಾರದ ಮೇಲೆ ಭರವಸೆ ಇದೆ.
ಜನ ಬರುವ ಚುನಾವಣೆಯಲ್ಲಿ ಬಿಜೆಪಿಯನ್ನು ಕಿತ್ತೊಗೆದು ಜಾತ್ಯತೀತ ಮನೋಭಾವವುಳ್ಳಂಥ ಇಂಡಿಯಾ ಗಠಬಂಧನ್, ವಿಶೇಷವಾಗಿ ಕಾಂಗ್ರೆಸ್ ಯಾವ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದೆ ಅಂತಹ ಪಕ್ಷವನ್ನು ಮತ್ತೊಂದು ಸಲ ಆರಿಸಲಿಕ್ಕೆ ರೆಡಿಯಾಗಿದ್ದಾರೆ. ಇಂತಹ ಒಂದು ಸುಸಂದರ್ಭದಲ್ಲಿ ನಾನು ಕೂಡ ಪಕ್ಷದ ಸಮಾಜದ ಸೇವೆಯಲ್ಲಿ ತೊಡಕೊಂಡಂಥ ವ್ಯಕ್ತಿ ಈ ಸಲ ಲೋಕಸಭೆಗೆ ಪ್ರಬಲ ಆಕಾಂಕ್ಷಿಯಾಗಿ ಹೋರಾಟವನ್ನು ಮಾಡ್ತಾ ಇದ್ದೀನಿ. ಈಗಾಗಲೇ ನಾನು
ಕಾಂಗ್ ಬಿ ಜೆ ಪಿದವರು ನಿಮ್ಮಲ್ಲಿ ಆರೋಪ ಮಾಡುತ್ತಾ ಇದ್ದಾರೆ, ಈ ದಿವಸ ಎಲ್ಲಿದ್ದರು ಬುಳ್ಳವರು, ಎಲೆಕ್ಷನ್ ಟೈಮಿನಾಗೆ ಬರ್ತಾರಲ್ಲ ಯಾಕೆ?
ಬಸವರಾಜ್ ಬುಳ್ಳಾ ಅವರು ಬರೇ ರಾಜಕಾರಣದಾಗಲ್ಲ, ನಾನು ಜಿಲ್ಲಾ ಕಾಂಗ್ರೆಸ್ ಇದ್ದೆ ಹತ್ತು ವರ್ಷ. ನಾ ಎಲ್ಲಿ ಹೋಗಿದ್ದೆ? ಬೀದರ್ನಲ್ಲಿದ್ದೀನಿ. K S R T C ಉಪಾಧ್ಯಕ್ಷ ಇದ್ದೆ. ಬೀದರ್ಗೆ ಆರುನೂರ ನಲ್ವತ್ತೈದು ಬಸ್, ಸಾರಿ ನಾಲ್ನೂರ ನಾಲ್ಕುನೂರ ಅರವತ್ತೈದು ಬಸ್ ಹೊಸ ಬಸ್ ಹಾಕ್ಸಿ ನಾನು ಕೆ ಎಸ್ ಆರ್ ಟಿ ಸಿಗಿದ್ದೆ, ಹಳೆ ಬಸ್ ಹಾಕ್ಸಿ. ಕೊರೋನಾ ಬಂದಾಗ ಮೊದಲನೇ ವ್ಯಕ್ತಿ ಒಂದು ಲಕ್ಷ ರೂಪಾಯಿ ಚೆಕ್ ಮುಖ್ಯಮಂತ್ರಿ ನಿಧಿ ಕೊಡವ. ಕೊರೋನಾ ಬಂದಾಗ ಎಂಟೈರ್ ಡಿಸ್ಟಿಕ್ ತುಂಬ ಎಲ್ಲ ಬಟ್ಟೆ ಹಂಚಿದ್ದೀನಿ. ಕೊರೋನಾ ಟೈಮಿನಲ್ಲಿ ಇದೇ ಡಿಸ್ಟಿಕ್ ಬೀದರ್ ಜಿಲ್ಲಾ ಆರೋಗ್ಯ ಕೇಂದ್ರಕ್ಕೆ ನಮ್ಮ ಸಂಘಟನೆ ಇದೆ ಬೆಂಗಳೂರಿನಲ್ಲಿ. ಆ ಸಂಘಟನೆಯಿಂದ, ಸಾಮಾಜಿಕ ಸಂಘಟನೆಯಿಂದ ಆಂಬುಲೆನ್ಸ್ ಕೊಟ್ಟಿವಿ, ಮೋಕ್ಷ ವಾಹಿನಿ ಅಂತೇಳಿ. ಎಲ್ಲೇ ಬಾಡಿ ಡೆಡ್ ಆದ್ರೆ ಅವ್ರಿಗೆ ಮನೆ ದುಡ್ಡು ತೊಳ್ಳಾರ್ದೇನೆ ಅವ್ನಿಗೆ ಊರಿಗೆ ಮುಟ್ಟಿಸ್ಬೇಕಂತ. ಸಾಮಾಜಿಕ ಕಾರ್ಯದಾಗಿದ್ದೀನಿ, ಲಿಂಗಾಯತ್ ಚಳವಳಿದ ಮೂವ್ಮೆಂಟ್ದಾಗಿದ್ದೀನಿ. ಎಲ್ಲಿದ್ರ ಅಂತಂದ್ರೆ ನಾನು ನಾನು ಎಲ್ಲಿ ಮನ್ಯಾಗ ಕುಂತಿಲ್ಲ ಎಂದು.
ಎಲೆಕ್ಷನ್ ಟೈಮಿನಾಗೆ ಹೊರಗೆ ಬರ್ತಾರವರು, ಅಲ್ಲಿಂದ ಬರಲ್ಲ ಅಂತೀರ.
ಆಕ್ಟಿವ್ ಆಗಿದ್ದೀನ, ಎಲೆಕ್ಷನ್ ಟೈಮ್ನಾಗಿದ್ದೀನಿ, ಎಲೆಕ್ಷನ್ ಇಲ್ದಾಗಿದ್ದೀನಿ. ಮತ್ತು ನೀವು K S R T C chairman ಅಂದ್ರೆ ಎಲೆಕ್ಷನ್ ಟೈಮ್ ಅದು, ಅಥವಾ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗ ಹತ್ತು ವರ್ಷ ಇರೋದು, ಹನ್ನೆರಡು ವರ್ಷ ಜಿಲ್ಲಾ ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿರೋದು. ಸಂಪೂರ್ಣ ಅಗದಿ ಆಕ್ಟಿವ್ ಆಗಿ ಸಾಮಾಜಿಕನಲ್ಲಿ, ಧಾರ್ಮಿಕದಲ್ಲಿ ಎಲ್ಲದರ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಎಲ್ಲಿಂದೂ ಮನ್ಯಾಗ ಕುಂತಿಲ್ಲ.
ಸರ್, ಇವಾಗ
ಮೊನ್ನೆ ಬೀದರ್ ಬಾ ಮೊನ್ನೆ ಸುಮಾರು ಮೂರು ಸಾವಿರದ ಎಂಟುನೂರು ಮಂದಿಗೆ ಉಚಿತ ನೇತ್ರ ಚಿಕಿತ್ಸೆ, ಇಪ್ಪತ್ತಾರು ಶಿಬಿರಗಳನ್ನು ಮಾಡಿ ಸ್ವಂತ ಲೆನ್ಸ್ ಹಾಕಿ ಬೀದರ್ ದಕ್ಷಿಣದಲ್ಲಿ ಮಾಡಿಸಿದ್ದೀವಿ.
ತಾವೆಲ್ಲ ಮಾಧ್ಯಮದವ್ರಿಗೆ ಗೊತ್ತಿದೆ ಅದು. ಸಾಮಾಜಿಕ ಕಾರ್ಯ ಭಾಳ ಮಾಡಿದ್ದೀನಿ ನಾನು.
ಸರ್, ಇವಾಗ ಕಾಂಗ್ರೆಸ್ಸಲ್ಲೇ ಜಾಸ್ತಿ ಪೈಪೋಟಿ ಇದೆ ಇವಾಗ. ಅದರಲ್ಲಿ ನಿಮ್ಗೆ ಸಿಗುತ್ತಂತ ಏನಾದರೂ, ಅದು ನಿಮ್ಗೆ ಸಿಗಬೇಕಾದ್ರೆ ಏನಾದರೂ ನೀವು?
ನೋಡ್ರಿ, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ನಾನು ಆಲ್ರೆಡಿ ಲೀಡರ್ಸಿಗೆ ಹೇಳಿದ್ದೀನಿ, ನನಕ್ಕಿಂತ ಒಳ್ಳೆ ವ್ಯಕ್ತಿ ಆರ್ಸ್ ಬರ್ತಕ್ಕಂಥ ಪರ್ಸ್ನಾಲಿಟಿ ಕೇಂದ್ರ ಮಂತ್ರಿ ಇದ್ದಾರೆ, ಅವ್ರ ವಿರುದ್ಧವಾಗಿ ಅವರ ಎದುರುಗಡೆ ನನಕ್ಕಿಂತ ಒಳ್ಳೆ ಸೀನಿಯರು, ಒಳ್ಳೆ ಸಮರ್ಥ ಅಭ್ಯರ್ಥಿ ಇದ್ದರೆ ನಾನೇ ಹಿಂದಕ್ಕೆ ಸರಿತೀನಿ, ನೀವು ಕೊಡ್ರಿ ಅಂಥ ವ್ಯಕ್ತಿ ಇದ್ದರೆ. ಯಾಕಂದ್ರೆ ನಮಗೆ ಕಾಂಗ್ರೆಸ್ ಬರೋದು ಭಾಳ, ನನಕ್ಕಿಂತನೂ ಕಾಂಗ್ರೆಸ್, ಯಾಕಂದ್ರೆ ನಾ ಕಾಂಗ್ರೆಸ್ ನಿಷ್ಠಾವಂತಿದ್ದೀನಿ, ಕಾಂಗ್ರೆಸ್ ಬರಬೇಕಾಗಿದ್ದು ನನಗಂತ ಹೇಳಿದ್ದೀನಿ ನಾನು. ಆಯ್ತಾ?
ಸರ್, ಈಗ ಸಾಗರ್ ಖಂಡ್ರೆ ರೇಸಿನಾಗ ಅದಲ್ಲ ಥರ, ಅದಕ್ಕೆ ನೀವೇನು ಹೇಳ್ತೀರಿ?
ಇಲ್ಲ, ಅದ್ರ ಬಗ್ಗೆ ನಾ ಕಮೆಂಟ್ ಮಾಡಲ್ಲ. ಯಾರ್ಯಾರು ರೇಸಿನಾಗ ಅದಾರ ಯಾರು ಅವ್ರಿಗೆ ಕೇಳ್ರಿ ರೇಸ್.
ಸರ್, ರಾಜಶೇಖರ್ ಪಾಟೀಲ್ ಬಿ ಮುಂಚೂಣಿ ಸರ್.
ಸರಿ ಇರಲಿ, ಈಗ ಯಾರು ಮುಂಚೂಣಿಯಾಗಿದ್ದಾರ ಅವರಿಗೆ ಕೇಳ್ಬೇಕು ವಿನಾ ನಾನು ಅವ್ರ ಬಗ್ಗೆ ಹೆಂಗೆ ಹೇಳಕ್ಕಾಗ? ಅವರು ಎಲ್ಲರೂ ಕಾಂಗ್ರೆಸ್ ಮನ್ ಅಂದ್ರೆ ಎಲ್ಲ ನಾವು ಬ್ರದರ್ಸ್ ಇದ್ದಂಗೆ, ಮತ್ತೊಬ್ಬರ ಬಗ್ಗೆ ಮಾತಾಡಕ್ಕೆ ನನಗೇನು ಅವಕಾಶ ಹಾಂ
ಸರ್, ಕಾಂಗ್ರೆಸ್ ಪಕ್ಷ ಹೇಳ್ತದ ಇವಾಗ ಒಂಬತ್ತು ಹಾಲಿ ಸಂಸದರನ್ನ ಟಿಕೆಟ್ ಇದು ಸಚಿವರನ್ನ ಟಿಕೆಟ್ ಕೊಡ್ಬೇಕಂತ ಇದ್ದಾರೆ.
ಟಿಕೆಟ್
ಅದರಲ್ಲಿ ಬೀದರಲ್ಲೂ ಸಂಸದರಿದ್ದಾರೆ ಅಂತ ಆಹಾಪೋಗಳು ಇದ್ದಿದೆ. ಇದ್ರ ಬಗ್ಗೆ ತಮ್ಮ ಪ್ರತಿಕ್ರಿಯೆ ಏನು?
ನನ್ನ ಏನು ಪ್ರತಿಕ್ರಿಯೆ ಇಲ್ಲ. ಕಾಂಗ್ರೆಸ್ ಹೈಕಮಾಂಡ್ ತಗೊಳತಕ್ಕಂಥ ಡಿಸಿಷನ್ಗೆ ನಾವು ಬದ್ಧರಿರ್ತೀವಿ. ಆದರೆ ಇವತ್ತ ಏನು ಪತ್ರಿಕೆಯಲ್ಲಿ ಬರ್ತಾ ಇದೆ, ಹೈಕಮಾಂಡ್ನವ್ರು ಎಲ್ಲರೂ ಪತ್ರಿಕೆ ಹೇಳಿಕೆ ಕೊಟ್ಟರೇನು? ಇದು ಮಾಧ್ಯಮದವರು ಏನೇನೋ ತಿಳ್ಕೊಂಡು ಒಳಗಿನ ತಿಳ್ಕೊಂಡು ಸುದ್ದಿ ಮಾಡಿದ್ದಾರೆ. ಅದ್ರ ಮೇಲೆ ನಾವು ಹೆಂಗೆ ಕಮೆಂಟ್ ಮಾಡೋಕ್ಕಾಗ್ತದೆ? ಇದೇನು ಸತ್ಯದನೋ ಸುಳ್ಳಿದನೋ ತಿಳಿತಾ? ಕಾಂಗ್ರೆಸ್ನಲ್ಲೂ ಓಪನ್ ಆಗಿ ಇಷ್ಟು ಮಂದಿಗೆ ನಿಂದಿರ್ರಿ ಅಂತ ಹೇಳಿ ಎಲ್ಲಿ
ಸರ್, ನೀವು ನಿಮ್ಮ ಕಾಂಗ್ರೆಸ್ ರಾಷ್ಟ್ರ ಅಧ್ಯಕ್ಷರಿಗೆ ಏನಾರ ಮನವಿ ಪತ್ರ ಸಲ್ಲಿಸಿರೇನು? ಖಾಲಿ ಡಿಸ್ಟಿಕ್ ಲೀಡರ್ಗಳಿಗೆ ಕೊಟ್ರಿ.
ಸರ ಸ್ಟೇಟ್ ಲೀಡರಿಗೆ ಕೊಟ್ಟಿದ್ದೀನಿ, ಸ್ಟೇಟ್ ಲೀಡರ್ಸಿಗೆ ಮುಖ್ಯಮಂತ್ರಿಗೆ ಕೊಟ್ಟಿದ್ದೀನಿ, ಶಿವಕುಮಾರಕ್ಕೆ ಕೊಟ್ಟಿದ್ದೀನಿ, ಎಲ್ಲ ಸ್ಟೇಟ್ ಲೀಡರ್ಸಿಗೆ ಮಿನಿಸ್ಟರ್ಸ್ಗಳಿಗೆ, ಮೋಸ್ಟ್ ಆಫ್ the ಮಿನಿಸ್ಟರ್ಸ್ಗಳಿಗೆ ಕೊಟ್ಟಿದ್ದೀನಿ. ಇನ್ನು ಕೆಲವು ಜನರಿಗೆ ಕೊಡ್ತೀನಿ. ಕಾಂಗ್ರೆಸ್ ಅಧ್ಯಕ್ಷರಿಗೆ, ರಾಷ್ಟ್ರ ಅಧ್ಯಕ್ಷರಿಗೆ ಇದು ಆದ್ಮೇಲೆ ಕೊಡ್ತೀನಿ. ಇದು ಪ್ರ ಇದು ಏನೋ ಪ್ರೊಸೆಸ್ ಏನಿದೆ, ಪ್ರಿಲಿಮಿನರಿ ಪ್ರೊಸೆಸ್ ಇದೆ ಟಿಕೆಟಿನ.
ಸರಿ, ಶ್ರೀಕಾಂತ್ ಪೂಜಾರಿ ಬಂದಿದ್ದ ಬಗ್ಗೆ ತಮ್ಮ ಅನಿಸಿಕೆ ಏನು?
ನೋಡ್ರಿ, ಯಾರೇ ಇರಲಿ, ಈಗ ನಾ ಈಗ.